ಸಹೃದಯರೇ, ಫಾಕ್ಸ್ ಟ್ವೆಂಟಿ ಫೋರ್ ಲೈವ್ನ ವಿಶಿಷ್ಟ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಮಧೂರು ಬ್ರಹ್ಮಕಲಶ ವಿಶೇಷ. ಕರಸೇವೆ ಎನ್ನುವಂಥದ್ದು ಮಧೂರು ದೇವಾಲಯದ ಬ್ರಹ್ಮಕಲಶೋತ್ಸವಕ್ಕೆ ಅವಿನಾಭಾವದ ಸಂಬಂಧ. ಇದನ್ನು ನಾಡಿನ ಮೂಲೆ ಮೂಲೆಯಿಂದ ಬಂದಂತಹ ಜನ, ತಾಯಂದಿರು, ಪುಟಾಣಿಗಳು ನಡೆಸಿಕೊಟ್ಟ ಕಾರಣ ಇವತ್ತು ವಿಶಿಷ್ಟ ರೂಪದಲ್ಲಿ ಒಂದು ಬಂಗಾರಿಯ ನಗರವಾಗಿ ಕಾಸರಗೋಡಿನ ಮಧೂರು ದೇವಾಲಯ ಕಂಗೊಳಿಸ್ತಾ ಇದೆ. ಅದರಲ್ಲಿಯೂ ವಿಶಿಷ್ಟವಾಗಿ ಧಾರ್ಮಿಕ ವಲಯದಿಂದಲೇ ಬಂದು ಧಾರ್ಮಿಕ ವಲಯದಲ್ಲೇ ತೊಡಗಿಕೊಂಡು ಧಾರ್ಮಿಕ ವಲಯದಲ್ಲೇ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ಅನೇಕ ಮಹಾನುಭಾವರುಗಳು, ತಾಯಂದಿರು ನಮಗೆ ಸಿಕ್ಕಿದ್ದಾರೆ. ನಾವು ಖಂಡಿತವಾಗಿಯೂ ಅಂಥವರನ್ನು ಮಾತನಾಡಿಸಿದ್ದೇವೆ. ಆ ಸಾಲಿಗೆ ಸರ್ವಥಾ ಸೇರುವಂತಹ ಒಂದು ಹೆಸರು ಕಾಟುಕುಕ್ಕೆಯ ಸಾಮಾಜಿಕ ಧುರೀಣ, ಸಾಂಸ್ಕೃತಿಕ ಧುರೀಣ ಮತ್ತು ಧಾರ್ಮಿಕ ಧುರೀಣ ಶ್ರೀ ರಾಮಚಂದ್ರ ಮಣಿಯಾಣಿ ಕಾಟುಕುಕ್ಕೆ ಅವರು. ಅವರ ಹೆಸರನ್ನು ಕೇಳುವಾಗಲೇ ನಮಗೆ ನೆನಪಾಗುವಂಥದ್ದು ಧಾರ್ಮಿಕತೆ, ಯಕ್ಷಗಾನ ಸಹಿತವಾಗಿ ರಂಗಕಲೆಗಳು. ಅದರಲ್ಲಿಯೂ ಕರಸೇವೆ ಎನ್ನುವಂಥದ್ದನ್ನು ನಡೆಸುವಲ್ಲಿ ಶ್ರೀಯುತರು ಮತ್ತು ಶ್ರೀಯುತರ ನೇತೃತ್ವ ಬಹಳ ದೊಡ್ಡ ಯೋಗದಾನವನ್ನು ವಹಿಸಿರುವುದಕ್ಕೆ ನಾವು ಸಾಕ್ಷೀಭೂತರು. ಮಧೂರು ದೇವಾಲಯದ ಪ್ರಾಂಗಣದಲ್ಲಿ ಅಚಾನಕ್ಕಾಗಿ ಸಿಕ್ಕಿದಂತಹ ಅವರು ನಮ್ಮೊಂದಿಗೆ ಮಾತುಗಳಾಗಿದ್ದಾರೆ. ಬನ್ನಿ, ಅವರ ಮಾತುಗಳಿಂದ ಕೇಳೋಣ.
ಭಾರತ ಬರೆದಿಹ ಓ ಗಣನಾಥ, ಭಯವನು ಹರಿಸೋ ಗಣನಾಥ. ಭಾರತ ಬರೆದಿಹ ಓ ಗಣನಾಥ, ಓ ಗಣನಾಥ, ಭಾರತ ಬರೆದಿಹ ಓ ಗಣನಾಥ. ಮಧೂರು ಕ್ಷೇತ್ರದ ಬ್ರಹ್ಮಕಲಶೋತ್ಸವ, ಈ ಉತ್ಸವದಲ್ಲಿ ಭಾಗವಹಿಸುವುದು, ಅದರ ನಿರೀಕ್ಷೆಯಲ್ಲಿ ನಾವೆಲ್ಲ ನಮ್ಮೂರಿನ ಕಾಟುಕುಕ್ಕೆಯ ಭಾಗದ ಜನತೆ ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾಯಿದ್ರು. ಇವತ್ತು ಆ ಒಂದು ಭಾಗ್ಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಸೇವೆ ಮಾಡುವುದಕ್ಕೂ ಶ್ರಮದಾನ ಸೇವೆಯನ್ನು ಮಾಡುವುದಕ್ಕೂ ಕೂಡ ದಿನಗಳೇ ಸಿಗ್ತಾ ಇಲ್ಲ. ಅಷ್ಟೊಂದು ಜನ ಬೇರೆ ಬೇರೆ ಊರಿಂದ ಗುಂಪು ಗುಂಪಾಗಿ ಬರುವಂಥದ್ದು. ನಾವು ಈ ಸೇವೆಯಲ್ಲಿ ಭಾಗಿಗಳಾಗಬೇಕು ಅಂತ ಅನೇಕ ದಿನಗಳಿಂದ ಇಲ್ಲಿ ಕಾಯ್ತಾ ಇದ್ದೆವು. ಇವತ್ತಿನ ದಿವಸ ನಮ್ಮೊಂದು ತಂಡಕ್ಕೆ ಇಲ್ಲಿ ಅವಕಾಶ ಸಿಕ್ಕಿದೆ. ಸುಮಾರು ಒಂದು ಐವತ್ತು ಜನರ ಒಂದು ತಂಡದೊಂದಿಗೆ ನಾವು ಕಾಟುಕುಕ್ಕೆ ಭಾಗದಿಂದ ಇವತ್ತು ಆಗಮಿಸಿದ್ದೇವೆ ಇಲ್ಲಿಗೆ. ಬಹಳ ಖುಷಿಯಾಗ್ತಾ ಇದೆ. ಯಾಕಂದರೆ ಈ ವರ್ಷ ಅನೇಕ ಕಡೆ ಬ್ರಹ್ಮಕಲಶೋತ್ಸವ ನಡೀತಾ ಇದೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ. ಆದರೆ ಈ ಮಧೂರಿನ ಬ್ರಹ್ಮಕಲಶ ಎನ್ನುವಂಥದ್ದು ನಮ್ಮ ಏನೋ ತರವಾಡು ತರವಾಡು ಮನೆಯ ಕಾರ್ಯಕ್ರಮ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಇದು ನಮಗೆ ಪ್ರಧಾನವಾಗಿರುವಂಥದ್ದು. ಹಾಗಾಗಿ ಕೇರಳ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದು ಇದರಲ್ಲಿ ಭಾಗವಹಿಸ್ತಾ ಇರುವಾಗ ನಾವು ನಮ್ಮೂರಿನವರಾಗಿ ನಮ್ಮ ಸೇವೆಯನ್ನು ಇಲ್ಲಿ ಮಾಡದಿದ್ದರೆ ನಮಗೆ ಅದೊಂದು ದೊಡ್ಡ ಕೊರತೆ ಅಂತ ಭಾವಿಸಿಕೊಂಡು ಇವತ್ತಿನ ಈ ಒಂದು ಸಂತೋಷದ ಕ್ಷೇತ್ರದ ಸೇವೆಯನ್ನು ಮಾಡೋದಕ್ಕೆ ನಾವೆಲ್ಲ ಬಂದು ಸೇರಿದ್ದೇವೆ. ಬಹಳ ಖುಷಿ ಆಗ್ತಾ ಇದೆ.
ನಾಡ್ದು ಇಪ್ಪತ್ತೇಳರಿಂದ ತೊಡಗುವಂಥ ಈ ಕಾರ್ಯಕ್ರಮದಲ್ಲಿ ಕೂಡ ನಮ್ಮನ್ನೆಲ್ಲ ತೊಡಗಿಸಿಕೊಳ್ತಾ ಇದ್ದೇವೆ. ಆ ಎಲ್ಲ ಕಾರ್ಯಕ್ರಮಗಳು ಇಲ್ಲಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳುವಾಗ ಅದರ ಪಟ್ಟಿಯನ್ನು ಓದಿ ಓದಿ ಕೂಡ ಮುಗಿಯುವುದಿಲ್ಲ, ಅಂಥ ಒಂದು ಕಾರ್ಯಕ್ರಮಗಳು ಇಲ್ಲಿ ಸಿಗ್ತಾ ಇದೆ. ಆ ಎಲ್ಲ ಒಂದು ಉತ್ಸವದಲ್ಲಿ ಭಾಗಿಗಳಾಗಿ ನಾವು ಧನ್ಯತೆಯನ್ನು ಪಡೆಯುತ್ತೇವೆ ಅಂತ ಕೇಳಿಕೊಳ್ಳುತ್ತಾ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಚಂದಗಾಣಿಸುವಲ್ಲಿ ನಿಮ್ಮ ನಿಮ್ಮ ಏನು ನಿಮಗೆ ಅಲ್ಲಿ ಅವಕಾಶಗಳನ್ನು ಕೊಟ್ಟಿದ್ದಾರೋ ಅದನ್ನು ಒಳ್ಳೆಯ ಕಾ ರೀತಿಯಲ್ಲಿ ಉಪಯೋಗಿಸಿಕೊಂಡು ಈ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿಕೊಂಡು ಚಂದಗಾಣಿಸುವ, ನಾಡಿದ್ದು ಮಾತನಾಡುವ ಎಲ್ಲರೂ ಕೂಡ ಬನ್ನಿ. ವಂದನೆಗಳು.
ಸಹೃದಯರೇ, ನಮ್ಮವರಾದ ಶ್ರೀ ಕಾಟುಕುಕ್ಕೆ ರಾಮಚಂದ್ರ ಮಣಿಯಾಣಿಗಳ ಕಂಠದಿಂದ ಮೂಡಿಬಂದ ಗಾಯನವನ್ನು ನಾವು ಆಸ್ವಾದಿಸಿದ್ದೇವೆ. ಅದರ ಜೊತೆಯಲ್ಲಿ ಅವರ ಉತ್ಸಾಹಕ್ಕೆ ಸಮತುಲ್ಯರಾಗಿರುವಂತಹ ಅನೇಕ ಕಾರ್ಯಕರ್ತರು ಅವರ ಜೊತೆಯಲ್ಲಿ ಬಂದಿದ್ದಾರೆ. ಅವರಿಗೆ ಬೇರೆ ಬೇರೆ ರೀತಿಯ ಕರಸೇವೆಗಳನ್ನು ನೇಮಿಸಲಾಗಿದೆ. ಅದರ ಕುರಿತಾಗಿ ಅವರು ನಮ್ಮೊಂದಿಗೆ ವಿಚಾರವನ್ನು ಮಥಿಸ್ತಾರೆ. ಹೇಳಿ.
ನಾವು ಕಾಡುಕ್ಕೆ ಶ್ರೀ ಸುಬ್ರಾಯ ದೇವರ ಮಣ್ಣಿನಿಂದ, ಪುಣ್ಯ ಮಣ್ಣಿನಿಂದ ಬಂದಿದ್ದೇವೆ. ಚೌ ಗ್ರಾಮದೊಡೆಯ. ನಾವು ಇಲ್ಲಿ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕರ ಕರಸೇವೆಗಾಗಿ ಬಂದಿದ್ದೇವೆ. ಇದು ನಮ್ಮ ಈ ಜನ್ಮದ ಪುಣ್ಯ ಅಂತ ಹೇಳ್ಬೋದು, ಈ ನಮಗೆ ಈ ಸಂದರ್ಭ ಸಿಕ್ಕಿದ್ದು. ಹಾಗೆ ನಾವು ನಮಗೆ ನಮ್ಮ ಇಲ್ಲಿಗೆ ಬಂದ ಎಲ್ಲ ಭಕ್ತಾಭಿಮಾನಿಗಳಿಗೆ ಆ ಶ್ರೀ ಮದನಂತೇಶ್ವರನು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸನ್ಮಾನಗಳು ಒಳ್ಳೆಯ ರೀತಿಯ ಆರೋಗ್ಯವನ್ನು ಕೊಡಲಿ ಎಂದು ನಾವು ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ.
ನಾವು ಕಾಟುಕುಕ್ಕೆಯಿಂದ ಬಂದದ್ದು.
ಸರಿ,
ಮಾ ನಮ್ಮಲ್ಲಿ ಒಂದು ಅಶ್ವತ್ಥಕಟ್ಟೆ ಸೇವಾ ಸಮಿತಿ ಅಂತ ಇದೆ. ಅದರ ಎಲ್ಲ ಸದಸ್ಯರು ಮತ್ತು ಊರಿನ ಎಲ್ಲ ಸದಸ್ಯರು ಕೂಡ ಇಲ್ಲಿಗೆ ನಾವು ಈಗ ಬಂದಿದ್ದೇವೆ. ಈಗ ನಮಗೆ ಸೀಮೆ ದೇವರು ಮಧೂರು, ಅಡೂರು, ಮಧೂರು, ಕಾವು, ಕಣಿಪುರ ಅಂತ ಹೇಳಿ ಸೀಮೆ ದೇವರು ನಮಗೆ. ಆ ದೃಷ್ಟಿಯಲ್ಲಿ ನಮಗೆ ಒಂದು ಸೇವೆ ಇಲ್ಲಿ ಮಾಡಬೇಕು, ಒಂದು ಅಳಿಲ ಸೇವೆ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ನಾವೆಲ್ಲ ಒಂದು ಬಸ್ ಮಾಡಿಕೊಂಡು ಬಂದಿದ್ದೇವೆ. ಇಲ್ಲಿ ಒಂದು ಸೇವೆ ಮಾಡುವುದಕ್ಕೆ ಅವಕಾಶ ಸಿಕ್ಕಿರುವುದು ನಮ್ಮ ಸುದೈವ, ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ನಾವು ಭಾವಿಸ್ತೇವೆ. ಹಾಗೆ ಇಲ್ಲಿ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ.
ಏನು ಏನು
ತೆಂಗಿನಕಾಯಿ ಸುಲಿಯುವಂಥ ಕೆಲಸ ಹೆಂಗಸರು ತುಂಬ ಬಂದಿದ್ದಾರೆ, ಅವರು ಆ ಕಾರ್ಯದಲ್ಲಿ ನಿರತರಾಗಿದ್ದಾರೆ.
ಸರಿ ಸರಿ,
ಹಾಗೆ ಅಲ್ಲಿ ಅನ್ನಛತ್ರ ಎದುರು ಒಂದು ಮಣ್ಣನ್ನು ಸಮತಟ್ಟು ಮಾಡುವಂಥ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ.
ಅದು ಪುರುಷರು ಪುರುಷರು
ಅದನ್ನು ಪುರುಷರು ನಾವು ನಿರ್ವಹಿಸ್ತಾ ಇದ್ದೇವೆ. ಇನ್ನು ಅಲ್ಲಿ ಕೆಲವು ಬಾವಿಗಳಿಗೆ ನೆಟ್ಟು ಕಟ್ಟಲಿಕ್ಕೆ ಅಂತೇಳಿ ಒಂದು ತಂಡ ಹೋಗ್ತಾ ಇದೆ, ಸಿದ್ಧವಾಗಿದೆ.
ಸಿದ್ಧವಾಗಿದೆ. ಹೌದು ಹೌದು ಹೌದು.
ಹಾಗೆ ಈ ಎಲ್ಲ ಸೇವೆಗಳನ್ನು ಕೂಡ ನಾವು ಶ್ರದ್ಧಾಭಕ್ತಿಯಿಂದ ದೇವರಿಗೆ ಅರ್ಪಿಸಲಿಕ್ಕೆ ಬಯಸ್ತೇವೆ. ಇದೊಂದು ನಮ್ಮ ಪುಣ್ಯ.
ನಿಮ್ಮ ಪ್ರಾಮಾಣಿಕತೆಯ ಮುಂದೆ ನಾವು ಶಿರಬಾಗಿಸ್ತೇವೆ. ಬಹಳ ಬಹಳ ಸಂತೋಷ, ಬಹಳ ಸಂತೋಷ. ಗೋಡೆಯಿಂದ ಮೂಡಿ ಬಂದು ಚೈತನ್ಯವನ್ನು ನೀಡಿದಂತಹ ಅಧಿನಾಯಕ ವಿಶ್ವವಂದಿತ ವಿನಾಯಕ ಗಣಪತಿ ದೇವರು ಶಾಶ್ವತವಾಗಿ ನೆಲೆಗೊಂಡಂತಹ ಮಧೂರು ದೇವಾಲಯದಲ್ಲಿ ಇದೀಗ ಬ್ರಹ್ಮಕಲಶೋತ್ಸವದ ಸಂಭ್ರಮ. ಗಣಪತಿ ದೇವರು ಎನ್ನುವಾಗಲೇ ನಮಗೆ ಮೊದಲಿಗೆ ನೆನಪಾಗುವಂಥದ್ದು ತೆಂಗಿನಕಾಯಿ. ತೆಂಗಿನಕಾಯಿಯ ಆರಾಧನೆ ಎನ್ನುವಂಥದ್ದು ಈ ನಿಟ್ಟಿನಲ್ಲಿ ಬಹಳ ಮಹತ್ವಿಕೆಯನ್ನು ಪಡೆಯುತ್ತದೆ.
ಸಹಸ್ರ ನಾರಿಕೇಳ ಗಣಹೋಮದಿಂದ ತೊಡಗಿ ಒಂದು ಕಾಯಿ ಗಣಹೋಮದವರೆಗೆ ನಾವು ಅನೇಕ ವಿಚಾರಗಳನ್ನು ತಿಳಿಸುವಂತಹ ಸಂದರ್ಭದಲ್ಲಿ ವಿಶ್ವವೇ ಕತ್ತೆತ್ತಿ ನೋಡುವ ಹಾಗೆ ನಡೆಯುವಂತಹ ಈ ಸಂಭ್ರಮದ ಉತ್ಸಾಹದಲ್ಲಿ ಅನೇಕ ಕೋಟಿ ಸಂಖ್ಯೆಯ ತೆಂಗಿನಕಾಯಿಗಳ ಬಳಕೆ ವೈದಿಕ ರೂಪದಲ್ಲಿ, ಧಾರ್ಮಿಕ ರೂಪದಲ್ಲಿ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಶ್ರದ್ಧೆಯ ತಾಯಂದಿರು ತೆಂಗಿನಕಾಯಿಯನ್ನು ಸುಲಿಯುವಂತಹ ಕಾಯಕವನ್ನು ಅತ್ಯಂತ ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದಾರೆ. ಕಾಟುಕುಕ್ಕೆಯಿಂದ ಬಂದಂತಹ ಮಾತೆಯರ ತಂಡ ಇಲ್ಲಿಗ ತೆಂಗಿನಕಾಯಿ ಸುಲಿಯುವಂತಹ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧೆಯಿಂದ ನಡೆಸ್ತಾ ಇದ್ದಾರೆ. ಅದರ ದೃಶ್ಯ ಕಾವ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ.
ನಮಸ್ಕಾರ, ನಾವು ಕಾಟುಕುಕ್ಕೆಯಿಂದ ಬಂದಿದ್ದೇವೆ. ನನ್ನ ಹೆಸರು ವೀಣಾ ಪ್ರಸಾದ್ ಅಂತೇಳಿ. ನಾವು ಇವತ್ತು ಮಧೂರಿಗೆ ಕರಸೇವೆಗಾಗಿ ಬಂದಿದ್ದೇವೆ. ತೆಂಗಿನಕಾಯಿ ಸುಲಿಲಿಕ್ಕೆ ಉಂಟು. ಹಾಗೆ ನಾವೊಂದು ದೇವರ ಸೇವೆಯನ್ನು ಮಾಡುವ ಅಂತೇಳಿ ಕಾಟುಕುಕ್ಕೆಯಿಂದ ಮೂವತ್ತು ಮಂದಿ ಮಹಿಳೆಯರು ಬಂದಿದ್ದೇವೆ.
ಸಹೃದಯರೇ, ನಾವು ಮುಂದುವರಿಯುತ್ತಾ ಇಲ್ಲಿ ಕಾಯಕದಲ್ಲಿ ತೊಡಗಿಕೊಂಡಿರುವಂತಹ ತಾಯಂದಿರ ಪೈಕಿ ಎಣ್ಮಕಜೆ ಗ್ರಾಮ ಪಂಚಾಯತಿನ ಮಾಜಿ ಸದಸ್ಯ ಆಗಿರುವಂತಹ ಶ್ರೀಮತಿ ಮಲ್ಲಿಕಾ ರೈ ಅವರು ನಮ್ಮ ಜೊತೆಗಿದ್ದಾರೆ. ಅವರೀಗ ತಮ್ಮ ಅನುಭವವನ್ನು ಹಂಚಿಕೊಳ್ತಾರೆ.
ನಮಸ್ತೆ, ನಾನು ಮಲ್ಲಿಕಾ ರೈ ಅಂತೇಳಿ, ಎಣ್ಮಕಜೆ ಪಂಚಾಯತ್ನ ಕಾಟುಕುಕ್ಕೆ ವಾರ್ಡ್ ಮೆಂಬರ್. ಇವತ್ತು ನಾವು ಮಧೂರಿನ ಬ್ರಹ್ಮಕಲಶದ ನಿಮಿತ್ತ ಕರಸೇವೆಗಾಗಿ ಸುಮಾರು ಐವತ್ತು ಮಂದಿ ಅಲ್ಲಿಂದ ಒಂದು ಬಸ್ ಮಾಡಿಕೊಂಡು ಆಗಮಿಸಿದ್ದೇವೆ. ಸಾಧಾರಣ ಮೂವತ್ತರಿಂದ ಮೂವತ್ತೈದು ಮಹಿಳೆಯರು ಮತ್ತು ಮಕ್ಕಳು, ಜೆಂಟ್ಸ್. ಹಾಗೆ ನಾವು ಇದು ಈ ಮಧೂರಿನಲ್ಲಿ ಬ್ರಹ್ಮಕಲಶದಲ್ಲಿ ನಾವು ಭಾಗಿಯಾಗುವುದಂತ ಹೇಳಿದರೆ ನಮ್ಮ ಬಹುಜನ್ಮದ ಒಂದು ಪುಣ್ಯದ ಒಂದು ಕಾರ್ಯ ಅಂತೇಳಿ ಹೇಳ್ಬೋದು. ನಮ್ಮ ಜೀವಿತಾವಧಿಯಲ್ಲಿ ನಮಗೂ ಇಲ್ಲಿ ಒಂದು ಕರಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ಆ ದೇವರ ಒಂದು ಅನುಗ್ರಹದಿಂದ. ಹಾಗೆ ನಾವಿವತ್ತಿಲ್ಲಿ ನಮಗೆ ಕೊಟ್ಟಂತಹ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಮಾಡಬೇಕು ಅಂತೇಳಿ ಇಲ್ಲಿ ಆಗಮಿಸಿದ್ದೇವೆ. ಆಮೇಲೆ ನಮ್ಮ ನಮ್ಮೊಂದಿಗೆ ನಮ್ಮ ಮಹಿಳಾ ಮಂಡಳಿಯ ಸದಸ್ಯರಿದ್ದಾರೆ. ಹಾಗೆ ಅಲ್ಲಿಯ ಕೋಆಪರೇಟಿವ್ ನಾ ಇದು ಸೆಕ್ರೆಟರಿ ಆದ ಗೋಪಾಲಕೃಷ್ಣ ಶೆಟ್ಟಿ ಅವರಿದ್ದಾರೆ. ಮತ್ತು ನಮ್ಮ J C Vitla J C ಸ್ಕೂಲ್ನ ಪ್ರಿನ್ಸಿಪಾಲ್ ಆದಂಥ ಜಯರಾಮ್ ರೈ ಅವರು.
ಮುಂದಿನ ದಿನಗಳಲ್ಲಿ ಕಾಟುಕುಕ್ಕೆಯಲ್ಲೂ ಸಹ ಬ್ರಹ್ಮಕಲಶ ಅದ್ದೂರಿಯಿಂದ ನಡೀಲಿಕ್ಕಿದೆ.
ಹೌದು ಹೌದು, ಬರುವ ಮೇ ತಿಂಗಳಿಗೆ ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನ ವರೆಗೆ ನಮ್ಮ ಕಾಟುಕುಕ್ಕೆಯ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಕೂಡ ನಡೀಲಿಕ್ಕಿದೆ. ಅಲ್ಲಿ ಕೂಡ ನಾವು ಕರಸೇವೆಯಲ್ಲಿ ಭಾಗಿಯಾಗಿದ್ದೇವೆ. ಇನ್ನೂ ಕೂಡ ಅಲ್ಲಿ ನಡೆಯುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಬೇಕು ಅಂತೇಳಿ ನಾವು ಆಶಿಸ್ತಾ ಇದ್ದೇವೆ. ಹಾಗೆ.
ಜಗದೀಶ್ವರ ಶಂಕರ ನಿನ್ನಿ ನಾಮವೇ ಬೆಳಕಿನ ಕಿರಣ, ಬಿಡೆ ಬಿಡೆ ನಾನು ಬಂದರು ಏನೇನು, ಮಂಜುನಾಥ ನಿನ್ನ ಚರಣ, ಜಗದೀಶ್ವರ ಶಂಕರ.